ಯೋಗ ಎಷ್ಟು ಅದ್ಭುತ! ಬರೀ ಯೋಗ ಒಂದೇ ಅಲ್ಲ, ಆರೋಗ್ಯವು ಎಷ್ಟು ಅದ್ಭುತ ಆಗಬಹುದು, ದಡ್ಡರಾಗಿರಬಹುದು, ಡಬಲ್ ಗ್ರ್ಯಾಜುಯೇಟ್ ಆಗಿರಬಹುದು, ಆದರೆ ಎಲ್ಲ ಅನುಭವ ವಿದ್ಯೆಯಿಂದಲೇ ಬರುತ್ತೆ ಅಂತ ಹೇಳೋದಕ್ಕೆ ಅಸಾಧ್ಯ. ಕೇಳಿ ಬರಬಹುದು ಕೆಲವು ಅನುಭವ, ಆದರೆ ಮಾಡಿದಾಗ ಅದರ ಪೂರ್ತಿ ಅನುಭವ ಅನುಭವಿಸೋದಕ್ಕೆ ಸಾಧ್ಯ. ತಾವೆಲ್ಲ ಅನೇಕ ಕೆಲಸಗಳ ಒತ್ತಡದಿಂದ, ಸಂಸಾರದ ಜಂಜಾಟದಿಂದ ಪ್ರತಿದಿನ ಪ್ರತಿ ನಿಮಿಷ ನಮಗೆ ಟೆನ್ಷನ್ ಇದ್ದೇ ಇರುತ್ತೆ. ಆದರೆ ಆ ಟೆನ್ಷನ್ನಿಂದ ನಮ್ಮ ಜೀವನ ಅಧೋಗತಿಗೆ ಹೋಗಿ ಕೊಡಬಾರದ ಕಷ್ಟವನ್ನು ಪಟ್ಟು ನಾವು ಆರೋಗ್ಯವನ್ನು ಹಾಳು ಮಾಡಿಕೊಳ್ತೀವಿ. ಹತ್ತು ದಿನದ ಅನುಭವ, ಅನಂತರ ಇಲ್ಲಿಗೆ ಬಂದ ಅನುಭವ. ಈ ಸಮಯದಲ್ಲಿ ನೀವು ಹತ್ತು ದಿನದಲ್ಲಿ ಒಂದು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ಈ ಅನುಭವವನ್ನು ತಗೊಳ್ತಿದ್ರಿ. ಮತ್ತೆ ಮನೆಗೆ ಹೋದ ತಕ್ಷಣ ಯಥ ಜಂಜಾಟ, ಮನಸ್ಸು ಪರಿವರ್ತನೆ ಆಗಿ ಅನೇಕ ರೋಗಗಳಿಗೆ ನಾವು ಯಾವ ಯಾವ ರೂಪದಲ್ಲಿ ಗೊತ್ತಿಲ್ಲ ತುತ್ತಾಗ್ತದೆ. ಆದರೆ ನೀವೇ ಯೋಚನೆ ಮಾಡಿ, ನಿನ್ನೆ ಇಲ್ಲಿಗೆ ಬಂದಾಗ ಕಾಲಿಟ್ಟಾಗ ಇಲ್ಲಿಯವರೆಗೆ ಯಾವ ರೀತಿ ನಮ್ಮ ಮನಸ್ಸು ಎಷ್ಟು ಉಲ್ಲಾಸಮಯವಾಗಿದೆ, ಎಷ್ಟು ಸಂತೋಷದಿಂದ ನಾವಿದ್ದೀವಿ, ಏನು ನಾವು ಮಾಡಬಾರದನ್ನೂ ಮಾಡಿಲ್ಲ, ಜಂಜಾಟದಿಂದ ಪೂರ್ತಿ ಮುಕ್ತಿಯಾಗಿ ದಾಯಕವಾಗಿದೆ. ಅದರ ಜೊತೆಗೆ ಆರೋಗ್ಯ ಭಾಗ್ಯ ಅವರ ಸೂಚನೆಯ ಮೇರೆಗೆ ಆರೋಗ್ಯಕ್ಕೆ ಏನೇನು ಬೇಕು ಅನ್ನೋದನ್ನೆಲ್ಲ ನಾವು ಕಲಿಸಿಕೊಂಡಾಗ ಈಗಲೂ ನಿಮ್ಮ ಮನಸ್ಸು ಹೂವಿನಂತೆ ಅರಳಿದೆ. ತಕ್ಷಣ ಅಲೆ ಗಾಡಿಯಲ್ಲಿ ಕುತ್ಕೊಂಡ ತಕ್ಷಣ ಮನೆ, ಮಕ್ಕಳು, ಸಂಸಾರ, ಜಂಜಾಟ ಅವೆಲ್ಲ ಆಗಿದೆ. ಈ ನಿನ್ನೆಯಿಂದ ಇಲ್ಲಿಯವರೆಗೂ ನೀವು ಎಷ್ಟು ಆನಂದದಾಯಕವಾಗಿದೆ. ಯಾರಿಗಾದರೂ ಒಬ್ಬರಿಗೆ ಒಂದು ಯೋಚನೆ, ಕೆಟ್ಟ ಯೋಚನೆ, ಕೆಟ್ಟದ ದೃಷ್ಟಿ, ಕೆಟ್ಟದ್ದ ಮನೆತನದ್ದು ಯಾವುದೂ ಬಂದಿಲ್ಲ. ಹೀಗೆ ಮನುಷ್ಯ ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಂದ್ರೆ ಕನಿಷ್ಠ ವಾರದಲ್ಲಿ ಒಂದು ದಿವಸವಾದರೂ ನಾವು ಒಂದು ದಿನ ಪೂರ್ತಿ ನಮಗೆ ನಿಸರ್ಗದಲ್ಲಿ ನಾವು ಕಳೆಯೋದನ್ನು ಅಭ್ಯಾಸ ಮಾಡಿದಾಗ ಆರಾಮದಾಯಕವಾಗಿರುತ್ತದೆ. ಹೇಳಿದರು ಸಂಗಣ್ಣರು, ಬಹಳ ಅದ್ಭುತವಾದ ಪುರುಷರು. ಅವರಿಗೆ ದೇವರು ಇಂಥ.